ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಡ್ ಶೂಟಿಂಗಲ್ಲಿರ್ತಾರೆ. ಡೈರೆಕ್ಟ್ರ್ ಹೇಳ್ತಾರೆ ರಂಗನಾಥ್ರವ್ರಿಗೆ, ಬರ್ ಎಲ್ಲ ರೆಡಿ ಇದ್ದೀರಾ, ಈಗ ಬರುವ ಎಲ್ಲ ಕಪಲ್ಸಿಗೂ ನೀವು ಎಲ್ಲರಿಗೂ ಧನ್ಯವಾದ ಹೇಳಿ ಕಳಿಸ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಯಿತು ಸರ್, ಓಕೆ ಸರ್ ಅಂತ ಹೇಳ್ಬಿಟ್ಟು ರಂಗನಾಥ್ರವ್ರು ಹೇಳ್ತಾರೆ. ಬರ್ತಾರೆ ಪ್ರತಿಯೊಂದು ಜೋಡಿನೂ, ಅವ್ರಿಗೆ ಇವ್ರು ಧನ್ಯವಾದ ಹೇಳ್ತಾರೆ ರಂಗನಾಥ್ರವರು. ಅದಕ್ಕೆ ಡೈರೆಕ್ಟ್ರ್ ಹೇಳ್ತಾರೆ, ಕಟ್ ಕಟ್ ಕಟ್, ಸರಿಯಾಗಿ ಆ್ಯಕ್ಟಿಂಗ್ ಮಾಡಿಲ್ಲ, ಯಾರೇ ನಿಮಗೆಲ್ಲ ಆ್ಯಕ್ಟಿಂಗ್ ಹೇಳ್ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ಬೈತಾರೆ. ಮತ್ತು ಸೂರ್ಯ, ಏನ್ರಿ ಈ ಥರ ಹಿಂದೆ ಹಿಂದೆನೇ ಬರ್ತೀರಾ, ಈಗ ಆ್ಯಕ್ಟಿಂಗ್ ಮಾಡೋದು ಅಂತ ಹೇಳ್ಬಿಟ್ಟು ಸೂರ್ಯನಿಗೂ ಬೈತಾರೆ. ಇದರಿಂದ ಸೂರ್ಯನಿಗೆ ಸಿಟ್ಟು ಬಂದುಬಿಟ್ಟು, ಯಾಕ್ರಿ ಅಲ್ಲಿ ನೋಡಿದ್ರೆ ಬೆಳಗ್ಗೆ ಅಲ್ಲಿ ನನಗೆ ಇಡ್ಲಿ ತಿನ್ನೋಕ್ಕೂ ಬಿಡಲಿಲ್ಲ, ಹಂಗೆ ಬೈದ್ರಿ, ಈಗ ನೋಡಿರುವೆ ನೀವು ಈ ಥರ ಎಲ್ಲ ಬೈತಿದ್ದೀರ, ಅದು ನಮ್ಮ ಅಪ್ಪನಿಗೆ ಎಲ್ಲ ಬೈತೀರ ನೀವು ಅಂತ ಹೇಳ್ಬಿಟ್ಟು ಬೈತಾನೆ. ನಿಮಗೆ ಬಿಟ್ಟು ಆ್ಯಕ್ಟಿಂಗ್ ಮಾಡೋದಲ್ಲದೆ ನಿಮ್ಮ ಬಿಟ್ಟು ಬೈಸ್ಕೊಬೇಕಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಡೈರೆಕ್ಟ್ರ್ ಹೇಳ್ತಾರೆ, ಏ ಯಾರ್ರೀ ಬಿಟ್ಟು ಆ್ಯಕ್ಟಿಂಗ್ ಮಾಡ್ತಿರೋದಿಲ್ಲಿ, ನಮ್ಮ ಗುಪ್ತಾ ಸರ್ ನಿಮಗೆ ಎರಡು ಲಕ್ಷ ಕೊಟ್ಟಿದ್ದಾರೆ, ಪ್ರತಿಯೊಬ್ಬರಿಗೂ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಅನ್ನಂಗೆ ಒಂದೊಂದು ಕಪಲ್ಸಿಗೂ ಐವತ್ತೈವತ್ತು ಸಾವಿರ ಕೊಟ್ಟಿದ್ದಾರೆ, ಯಾರೇ ಇಲ್ಲಿ ಬಿಟ್ಟು ಆ್ಯಕ್ಟಿಂಗ್ ಮಾಡಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಬಿಟ್ಟು ಎಲ್ಲರೂ ಸಹ ಮನೋಜನ ಕಡೆನೇ ಸಿಟ್ಟಿನಿಂದ ನೋಡ್ತಾರೆ. ಅಲ್ಲಿಂದ ಮನೆಗೆ ಬಂದುಬಿಟ್ಟು ಮನೋಜಿಗೆ ಸರಿಯಾಗಿ ಕ್ಲಾಸ್ ತೊಗೊತಾರೆ. ಮನೆಗೆ ಬಂದುಬಿಟ್ಟು ಎಲ್ಲರೂ ಸಹ ಮನೋಜನನ್ನೇ ಸಿಟ್ಟಿನಿಂದ ಅವನ ಕಡೆನೇ ಗುರಾಯಿಸ್ಕೊಂಡು ನೋಡ್ತಿರ್ತಾರೆ. ಇದರಿಂದ ಮನೋಜಿಗೆ, ಅಯ್ಯೋ ಈ ವಿಚಾರ ಇವ್ರಿಗೆ ಗೊತ್ತಾಗ್ಬಿಡ್ತಲ್ಲ, ಈ ಎರಡು ಲಕ್ಷ ನಾನೇ ಇಟ್ಕೊಳ್ಳೋಣ ಅಂತಿದ್ದೆ, ಈ ವಿಚಾರ ಹೇಳ್ಬಿಟ್ರಲ್ಲ ಅಂತೇಳ್ಬಿಟ್ಟು ಒಳೊಳಗೇ ಯೋಚನೆ ಮಾಡ್ತಿರ್ತಾನೆ. ಇವರೆಲ್ಲರೂ ಸಹ ಮನೋಜನ್ನೇ ಗುರಾಯಿಸ್ತಿರ್ತಾರೆ, ಬೈತಾ ಇರ್ತಾರೆ. ಸೂರ್ಯ ಹೇಳ್ತಾನೆ, ನಾನು ಮೊದಲೇ ಹೇಳ್ದೆ ಆ್ಯಕ್ಟಿಂಗ್ ಮಾಡಲ್ಲ ಅಂತ, ಆದರೆ ಅಪ್ಪನ ಮಾತು ಕೇಳಿಬಿಟ್ಟು ಆ್ಯಕ್ಟಿಂಗ್ ಮಾಡೋಕೆ ಹೋದೆ, ನಾನು ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಬಟ್ಟೆನ ವಾಷಿಂಗ್ ಹಾಕ್ಬಿಟ್ಟು ಮುನ್ನೂರು ರೂಪಾಯಿನ ದುಡ್ಡು ಕೊಟ್ಬಿಟ್ಟು ಬಾಡಿಗೆಗೆ ಅಂತ ಹೇಳ್ಬಿಟ್ಟು ವೈಟ್ ಆ್ಯಂಡ್ ವೈಟ್ ಬಟ್ಟೆ ತಗೊಂಡೋದೆ, ಇಟ್ಬಿಟ್ಟಲ್ಲಪ್ಪ ಮೂರು ನಾಮನ ಅಂತ ಹೇಳ್ಬಿಟ್ಟು ಬೈತಾನೆ. ರವಿ ಹೇಳ್ತಾನೆ, ಏ ಏನಲ್ಲಿ ಅವತ್ತು ಮಂಜ ಒಂದು ಲಕ್ಷ ದುಡ್ಡು ಕದ್ದಿದ್ದಕ್ಕೆ ಏನು ಆಡ್ಬಿಟ್ರಿ ಅವತ್ತು ಆ ಥರ, ಇವಾಗ ಗಂಡ ಹೆಂಡ್ತಿ ಇಬ್ಬರೂ ಸೇರಿಬಿಟ್ಟು ಎರಡು ಲಕ್ಷನ ಮುಂಡೆ ಮೋಚ್ರಿ, ಹಾಂ ಈಗೇನು ಮಾಡೋದು ಹೇಳು ಅಂತ ಹೇಳ್ಬಿಟ್ಟು ಬೈತಾನೆ. ಪಾರ್ಟ್ನರ್ಶಿಪ್ ಪಾರ್ಟ್ನರ್ಶಿಪ್ಪಲ್ಲಿ ಎರಡು ಲಕ್ಷನ ಕದ್ಬಿಟ್ರಲ್ಲೋ ದೇಗ್ಬಿಟ್ರಲ್ಲೋ ಅಂತೇಳ್ಬಿಟ್ಟು ಸೂರ್ಯ ಹೇಳ್ತಿರ್ತಾನೆ. ಅದೇ ಮಾತನ್ನು ರವಿನೂ ಸಹ ಹೇಳ್ತಾನೆ. ಏ ಪೌಡ್ರು, ಇವಾಗ ನಿನ್ನ ಕೈ ಹಿಡಿದ್ಬಿಟ್ಟು ಆಚೆ ಹಾಕ್ಲಾ, ಅವತ್ತು ಆ ಥರ ಮಾಡ್ದಲ್ಲ ನಮಗೆ ಅಂತೇಳ್ಬಿಟ್ಟು ಬೈತಾನೆ. ಏ ಸಕ್ಕರೆ, ಏನು ನಿನ್ನ ಮಗ ಈ ಥರ ಮಾಡಿದ್ದಾನೆ ಅಂತೇಳ್ಬಿಟ್ಟು ಶಾಂತಮ್ಮನಿಗೂ ಸಹ ಹೇಳ್ತಾನೆ. ಎಲ್ಲರೂ ಸಹ ಯೋಚನೆ ಮಾಡ್ತಿರ್ತಾರೆ. ಮನೋಜ ಮತ್ತು ರೋಹಿಣಿ ಸಹ ಭಯದಿಂದ ಇರ್ತಾರೆ. ಅದನ್ನು ನೋಡಿಬಿಟ್ಟು ಸೂರ್ಯ, ಏನು ಯೋಚನೆ ಮಾಡಬೇಡ್ರಿ, ಯಾರಾದರೂ ಇವತ್ತು ನಿಮ್ಮನ್ನು ಆಚೆ ಹಾಕ್ತೀನಿ ಅಂತ ಅಂದರೆ ನಾನು ಅದನ್ನು ಒಪ್ಪಲ್ಲ, ಯಾಕೆ ಅಂದರೆ ನಿಮಗೆ ಒಂದು ಸರಿಯಾದ ಟೈಮ್ ಬಂದೇ ಬರುತ್ತೆ, ಆ ಟೈಮಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ರಂಗನಾಥ್ರವ್ರು ಹೇಳ್ತಾರೆ, ಏ ಸೂರ್ಯ ಇರೋ ಇರೋ, ಯಾಕ್ರಪ್ಪ ಈ ಥರ ಆಡ್ತೀರಾ, ವಾಲಿ ಅಣ್ಣ ತಮ್ಮದಿರ್ತಾರೆ ಇರಬೇಕಾಗಿರೋ ನೀವು ವಾಲಿ ಸುಗ್ರೀವನ ಥರ ಆಡ್ತೀರಲ್ಲೋ, ಇರಪ್ಪ, ಮನೋಜ, ಯಾಕೋ ನಮಗೆ ಗುಪ್ತಾ ಸರ್ ನಿಮ್ಮ ನಿನಗೆ ದುಡ್ಡು ಕೊಟ್ಟಿರೋದು ಯಾಕೋ ಹೇಳಲಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಮನೋಜ ಹೇಳ್ತಾನೆ, ಹೇಳೋಣ ಅಂತಿದ್ದೆ ಅಪ್ಪ, ಈ ಶೂಟಿಂಗ್ ಎಲ್ಲ ಮುಗೀಲಿ ಆಮೇಲೆ ಹೇಳೋಣ ಅಂತಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ರವಿ ಹೇಳ್ತಾನೆ, ಅಲ್ಲ ಕಣೋ ದುಡ್ಡು ಕೊಡೋದಂಗಿರಲಿ, ನೀನು ಹೇಳ್ಬೇಕಿತ್ತು ತಾನೇ, ನಮಗೆ ಯಾಕೋ ಹೇಳಲಿಲ್ಲ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ತಾನೆ. ಮತ್ತೆ ಅದನ್ನೇ ಹೇಳ್ತಾನೆ ಮನೋಜ, ಏ ಹೇಳೋಣ ಅಂತಿದ್ದೆ, ಶೂಟಿಂಗ್ ಮುಗೀಲಿ ಅಂತ ಕಾಯ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇದನ್ನು ಏನೋ ಮತ್ತೆ ಮತ್ತೆ ಹೇಳಿದ್ನೇ ಹೇಳ್ತೀಯಾ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲ ಅವನಿಗೆ ಹೊಡೆಯೋಕೆ ಹೋಗ್ತಾರೆ. ಸಿಟ್ಟು ಬಂದುಬಿಟ್ಟು ರವಿ ಅಲ್ಲಿರೋ ಹೂವಿನ ಕುಂಡನ ತಾಂದ್ಬಿಟ್ಟು ಅವನಿಗೆ ಹೊಡೆಯೋಕೆ ಹೋಗ್ತಾರೆ. ಅದನ್ನು ರಂಗನಾಥ್ ಮತ್ತು ಸೂರ್ಯನೂ ಸಹ ತಡೀತಾರೆ. ಎಲ್ಲರೂ ಸಹ ಮತ್ತೆ ಕೇಳ್ತಾರೆ, ಯಾಕೋ ಹೇಳಲಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅದೇ ಮಾತೇ ಹೇಳ್ತಾನೆ. ಅದರಿಂದ ಎಲ್ಲರೂ ಸಿಟ್ಟು ಬಂದುಬಿಟ್ಟು ಎಲ್ಲರೂ ಸಹ ಅವನನ್ನು ಓಡಾಡಿಸ್ಕೊಂಡು ಹೊಡೆಯೋಕೆ ಹೋಗ್ತಾರೆ. ಶಾಂತಮ್ಮ ಬಿಡಿಸ್ತಾಳೆ. ಸೂರ್ಯ ಹೇಳ್ತಾನೆ, ಅಪ್ಪ ಈ ಸಕ್ಕರೆ ಮನೋಜಿಗೆ ಮದರ್ ಬೋರ್ಡ್ ಇದ್ದಂಗೆ, ಹಾಗೆ ಈ ಪೌಡ್ರಮ್ಮ ಒಂದು ಸಿ ಪಿ ಯು ಇದ್ದಂಗೆ, ಹಂಗಾಗಿ ಇವರಿಬ್ಬರು ಸೇರ್ಕೊಂಬಿಟ್ಟು ಈ ಮನೋಜನ್ನ ಹಾಳು ಮಾಡ್ತಿದ್ದಾರಪ್ಪ ಅಂತೇಳ್ಬಿಟ್ಟು ಬೈತಾನೆ. ಮತ್ತೆ ಕೇಳ್ತಾರೆ ಮನೋಜನ್ನ, ಯಾಕೋ ಹೇಳಲಿಲ್ಲ ಹೇಳೋ ಮನೋಜ ಅಂತೇಳ್ಬಿಟ್ಟು ಸೂರ್ಯ. ಅದಕ್ಕೆ ಮನೋಜ ಹೇಳ್ತಾನೆ, ಓ ಹೇಳೋಣ ಅಂತಿದ್ದೆ ಕಣೋ ಶೂಟಿಂಗ್ ಆದಮೇಲೆ ಅಂತೇಳ್ಬಿಟ್ಟು ಅದೇ ರಾಗನ ಹೇಳ್ತಾನೆ. ಅದಕ್ಕೆ ಇವರೆಲ್ಲರೂ ಸಹ ಮತ್ತೆ ಸಿಟ್ಟಿಗೆ ಎದ್ಬಿಟ್ಟು ಅವನಿಗೆ ಹೊಡೆಯೋಕೆ ಹೋಗ್ತಾರೆ. ಸೂರ್ಯ ಕೇಳ್ತಾನೆ, ನಮ್ಮ ನಮ್ಮ ದುಡ್ಡ ನಮಗೆ ಕೊಟ್ಬಿಡಪ್ಪ ನೀನು ಅಂತೇಳ್ಬಿಟ್ಟು ಕೇಳ್ತಾನೆ. ಅದಕ್ಕೆ ರವಿ, ಹೌದು ನಮ್ಮ ದುಡ್ಡು ನಮಗೆ ಕೊಡು ಅಂತಾನೆ. ಅದಕ್ಕೆ ಶ್ರುತಿ, ನಿಮಗೆ ಫ್ರೀಯಾಗಿ ದುಡ್ಸ್ಕೊಳ್ಳೋಕ್ಕೆ ನಾಚಿಕೆ ಆಗಲ್ವಾ ಅಂತ ಹೇಳ್ಬಿಟ್ಟು ಬೈತಾಳೆ. ಮತ್ತೆ ಹೇಳ್ತಾನೆ ಅದೇ ರೀತಿ, ಶೂಟಿಂಗ್ ಮುಗಿದ ಮೇಲೆ ಕೊಡೋಣ ಅಂತಿದ್ದೆ ಅಂತೇಳ್ಬಿಟ್ಟು ಮತ್ತೆ ಎಲ್ಲರೂ ಸಹ ಅವನಿಗೆ ಹೊಡೆಯೋಕೆ ಹೋಗ್ತಾರೆ. ರೋಹಿಣಿ ಬೈದ್ಬಿಟ್ಟು, ನಾನು ನಿಮಗೆ ಮೊದಲೇ ಹೇಳ್ದೆ, ನೀವು ನನ್ನ ಮಾತಾಗಿ ಕೇಳಲಿಲ್ಲ, ಕೊಡ್ರಿ ಅವ್ರವ್ರ ದುಡ್ಡನ್ನ ಅವರಿಗೆ ಹಾಕ್ರಿ ಮೊದಲು ಅಂತ ಹೇಳ್ಬಿಟ್ಟು ಹಾಕಿಸ್ತಾಳೆ. ಸೂರ್ಯನ್ಗೆ ಹಾಕ್ತಾನೆ. ಮತ್ತು ಸೂರ್ಯ, ಹಾ ನನಗೆ ಬಂದಿದೆ ಅಂತಾಳೆ. ರವಿ ಮತ್ತೆ ನನಗೂ ಹಾಕೋ ನೀನು ಅಂತ ಹೇಳ್ತಾಳೆ. ರವಿನೂ ಹಾಕಿಸ್ಕೊಂತಾನೆ. ಅದೇ ಅದೇ ರೀತಿ ಶ್ರುತಿನೂ ಸಹ ಹಾಕಿಸ್ಕೊಂತಾಳೆ. ಮತ್ತು ಶಾಂತಮ್ಮಗೆ ಹಾಕು ಅಂತ ಹೇಳ್ಬಿಟ್ಟು ಕೇಳಿದಾಗ, ನನ್ನ ಅಮ್ಮಂಗೆ ಮೊದಲೇ ಹತ್ತು ಸಾವಿರ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆ ಏನೇ ಇದರಲ್ಲಿ ನಿಂದು ಪಾರ್ಟ್ನರ್ಶಿಪ್ ಇದೆಯಾ ಅಂತ ಹೇಳ್ಬಿಟ್ಟು ರಂಗನಾಥ್ ಬೈತಾರೆ. ಅದಕ್ಕೆ ಏ ಮನೋಜ ನೋಡು, ನಿನ್ನಿಂದ ನಾನು ಎಂತೆಂಥ ಮಾತು ಅನ್ಸ್ಕೊಳ್ಳೋಂಗಾಗಿತ್ತು ಅಂತ ಹೇಳ್ಬಿಟ್ಟು ಹೊಡೆಯೋಕೆ ಹೋಗ್ತಾಳೆ. ಆವಾಗ ಇನ್ನು ಮುಕ್ಕಿ ಮಿಕ್ಕಿದ ದುಡ್ಡ ಹಾಕು ಅಂತ ಹೇಳ್ಬಿಟ್ಟು ಹಾಕಿಸ್ಕೊಂತಾಳೆ. ನೋಡು, ಅವಾಗ ಮತ್ತೆ ಶಾಂತಮ್ಮ ತನ್ನ ಮೊಬೈಲ್ನ ಚೆಕ್ ಮಾಡ್ಕೊತಾಳೆ, ಹಾಕಿದ್ದಾನ ಇಲ್ವಾ ಅಂತ ಹೇಳ್ಬಿಟ್ಟು. ಅದಕ್ಕೆ ನೋಡು ನೋಡೆ ದುಡ್ಡಿನ ವಿಚಾರ ಬಂದಾಗ ನೀನು ನಿನ್ನ ಮಗನೂ ಸಹ ನಂಬಲ್ವಲ್ಲೇ ಅಂತ ಹೇಳ್ಬಿಟ್ಟು ಬೈತಾರೆ. ಎಲ್ರಿಗೂ ಸಹ ಅಮೌಂಟ್ ಹಾಕಾದ್ಮೇಲೆ ಎಲ್ಲರೂ ಸಹ ಒಳಗಡೆ ಹೋಗ್ತಾರೆ. ಸೂರ್ಯ ಕಾರ್ ಡ್ಯೂ ಕಟ್ಟೋಕ್ಕೆ ಅಂತೇಳ್ಬಿಟ್ಟು ಶೋರೂಮ್ ಹತ್ರ ಬಂದಿರ್ತಾನೆ. ಆವಾಗ ನಿಮ್ಮ ಹೆಸರಲ್ಲಿ ಆಲ್ರೆಡಿ ಕಟ್ಟೋಗಿದ್ದಾರಲ್ಲಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾರು ಸರ್ ಅಂತ ಕೇಳಿದಾಗ ಮೀನಾ ಅನ್ನೋರು ಕಟ್ಟೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲಿ ಮೀನಾನು ಸಹ ಅಲ್ಲೇ ಬರ್ತಾಳೆ. ಲೇ ಮೀನಾ, ನೀನೇನೇ ಇಲ್ಲಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅಷ್ಟರಲ್ಲಿ ಮೀನಾ, ನಂದಿರಲಿ ನೀವೇನಿಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಕಾರ್ ಡ್ಯೂ ಕಟ್ಟೋಕ್ಕೆ ಅಂತೇಳಿ ಬಂದೆ ಕಣೆ. ಏಯ್ ನೀನೇನಕ್ಕೆ ಕಟ್ಟಿದೆ ಕಾರ್ ಡ್ಯೂನ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಆ್ಯಕ್ಟ್ ಮಾಡಿದ್ನಲ್ಲ ಆ ಅಮೌಂಟ್ ಇತ್ತಲ್ಲ ಅದ್ರಲ್ಲಿ ಕಟ್ಟಿದೆ ಕಣ್ರಿ ಅಂತ ಹೇಳ್ತಾಳೆ. ಅದಕ್ಕೆ ಏ ಆ ಅಮೌಂಟು ನಿನ್ನ ಖರ್ಚಿಗೆ ಅಂತ ಬೇಕಾಗುತ್ತಲ್ಲ, ಏನಕ್ಕೆ ಕಟ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನನಗೇನು ಖರ್ಚಿರುತ್ತೆ, ನೀವಾದರೆ ಕಾರ್ ಡ್ಯೂ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಕಾರ್ಗೆ ಡೀಸೆಲ್ ಹಾಕಿಸ್ಬೇಕು, ಇನ್ನು ಕೆಲವೊಂದುಗಳೆಲ್ಲ ಇರ್ತವೆ, ಅದನ್ನೆಲ್ಲ ಮಾಡಬೇಕು. ನನಗೇನು ಖರ್ಚಿದೆ? ದುಡ್ಡಿರೋರಿಗೆ, ದುಡ್ಡು ಜಾಸ್ತಿ ಇರೋರಿಗೆ ಏನಾದರೂ ದುಡ್ಡು ಬಂದರೆ ಏನಾದರೂ ತಗೋಬೇಕಂತ ಅನಿಸುತ್ತೆ. ಆದರೆ ನಮಗೆ ಸಾಲ ಇದೆ, ಆ ಸಾಲನೆಲ್ಲ ತೀರಿಸ್ಬಿಟ್ಟು ನಾವು ನೆಮ್ಮದಿಯಿಂದ ಇರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಷ್ಟರಲ್ಲಿ ರಂಗನಾಥ್ರವರು ಸಹ ಅಲ್ಲಿ ದುಡ್ಡು ಕಟ್ಟೋಕ್ಕೆ ಅಂತೇಳ್ಬಿಟ್ಟು, ಕಾರ್ ಡ್ಯೂ ಕಟ್ಟೋಕ್ಕೆ ಅಂತೇಳ್ಬಿಟ್ಟು ಬರ್ತಾರೆ. ಅಪ್ಪ ನೀನೇನಪ್ಪ ಇಲ್ಲಿ, ನೀನೇನಕ್ಕೆ ಬಂದೆ ಇಲ್ಲಿ ಅಂತೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೆ ನಾನು ದುಡ್ಡು ಕೊಡೋಕೆ ಬಂದೆ ಕಣೋ ನಿನಗೆ ಅಂತೇಳ್ಬಿಟ್ಟು ಹೇಳ್ತಾರೆ. ಅಪ್ಪ ಬೇಡ, ಅದು ನೀನು ಕಷ್ಟಪಟ್ಟು ದುಡ್ದಿರೋ ಅಮೌಂಟು, ನನಗೆ ಬೇಡ ಅಪ್ಪ ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ರಲ್ಲಿ ಅದೇನು ಅವ್ರು ಹೇಳ್ಕೊಟ್ರು ನಾನು ಮಾಡಿದೆ, ಅದರಲ್ಲೇನಿದೆ ಕಷ್ಟ, ತಗೊಳ್ಳೋ, ಬ್ಯಾಂಕಲ್ಲಿಟ್ಟರೆ ಅದೇನು ಕಷ್ಟಕ್ಕೆ ಬರಲ್ಲ, ನಿನಗಾದರೆ ಇದು ಕಷ್ಟಕರ ಆಗುತ್ತೆ, ತಗೊಳ್ಳೋ ಅಂತೇಳ್ಬಿಟ್ಟು ಕೊಡೋಕೆ ಬರ್ತಾರೆ. ಸರಿ ಹಾಗಾದರೆ ಮುಂದಿನ ತಿಂಗಳು ಡ್ಯೂನ ನಾನೇ ಕಟ್ತೀನಿ ಅಂತೇಳ್ಬಿಟ್ಟು ಹೋಗ್ತಿರ್ತಾರೆ. ಆವಾಗ ಸೂರ್ಯ, ಅಪ್ಪೋ ಸುಮ್ಮನಿರಪ್ಪೋ, ಈಗ ನಾವು ಈಗಲೇ ಕಟ್ಟಿಬಿಟ್ರೆ ಮುಂದಿನ ತಿಂಗಳದ್ದವರು ಬಡ್ಡಿಗೆ ಹಾಕೊಂಡ್ಬಿಡ್ತಾರೆ, ಈಗ ಬೇಡ ಕಣಪ್ಪೋ ಅಂತ ಹೇಳ್ತಾನೆ. ಅದಕ್ಕೆ ರಂಗನಾಥ್ರವ್ರು ಹೇಳ್ತಾರೆ, ಸರಿ ಹಾಗಾದರೆ ಮುಂದಿನ ತಿಂಗಳು ನಾನೇ ಬಂದುಬಿಟ್ಟು ಕಟ್ತೀನಿ, ನೀವು ಕಟ್ಟಬಾರ್ದಂತೆ ಹೇಳ್ತಾನೆ. ಅದಕ್ಕೆ ಸೂರ್ಯ, ಆಯ್ತಪ್ಪೋ ನಡೀರಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮೀನನ್ನು ಕರೀತಾರೆ. ಅದಕ್ಕೆ ಮೀನಾ, ಇಲ್ಲ ನಾನು ಕಸ್ತೂರಿ ಆಂಟಿಯವ್ರ ಮನೆಗೆ ಹೋಗ್ಬಿಟ್ಟು ಹೂ ಕೊಟ್ಬಿಟ್ಟು ಬರ್ತೀನಿ ಅಂತೇಳ್ಬಿಟ್ಟು ಹೋಗ್ತಾಳೆ. ಸ್ಕೂಟಿ ತಗೊಂಡ್ಬಿಟ್ಟು ಕಸ್ತೂರಿ ಅವ್ರ ಮನೆಗೆ ಹೋಗ್ಬಿಟ್ಟು ಹೂ ಕೊಡ್ತಾಳೆ. ಅವರು ಕಸ್ತೂರಿ ಅವ್ರು ಹೇಳ್ತಾರೆ, ಬಾರಮ್ಮ ನೀನೇ ಒಂದು ಸ್ವಲ್ಪ ದೇವರಿಗೆ ಹೂವು ಹಾಕ್ಬಿಡು, ನಾನು ದೀಪ ಹಚ್ಚುತ್ತೀನಿ ಅಂತೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಭರತನಾಟ್ಯ ಕ್ಲಾಸ್ ನಡೀತಿರುತ್ತೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾಳೆ ನೋಡೋಣ. Thank you all.